ಸೊ ಸ್ನೇಹಿತರೆ ನೋಡಿ, ಆರಾಮಾಗಿ ಇಟ್ಕೊಂಡಿದ್ದಾರೆ ಅವರು. ಸೂಪರ್.
ಇಟ್ಕೋತೀರಾ ಬೇರೆ?
ಸೊ ನೋಡಿ, ಅಯ್ಯೋ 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 ಅಯ್ಯೋ, ನಿಧಾನ ಕಂಡ್ರೋ, ಒಳ್ಳೆ ಮಜಾ.
ಒಂದೇ ಸೆಕೆಂಡ್ ಸ್ಟಡಿ ಇಟ್ಕೊಳ್ಳಿ ಅಷ್ಟೇ.
ಓಕೆ, ವಾವ್. ನೋಡಿ, ಕೂಗಮ್ಮ ಇವಾಗ ಕೂಗು. ಹಾಂ, ಕಮಾನ್, ಕೂಗಬೇಕು.
ಹಾರಲ್ವಾ ಅದು?
ಇಲ್ಲ ಇಲ್ಲ ಇಲ್ಲ, ನಾರ್ಮಲ್ ಆಗಿ ಹೀಗೆ.
ವಾವ್, ಫುಲ್ ಸಾಫ್ಟ್ ಇದೆ, ಫರ್ ಇದ್ದಂಗೆ, ಒಳ್ಳೆ ಟೆಡ್ಡಿ ಇದ್ದಂಗೆ. ಸ್ನೇಹಿತರೆ ನೋಡಿ, ಇದು ಏನು ಹೇಳಿ ಇದ್ರ ಹೆಸರು?
Silky chicken.
Silky chicken. ಇದಕ್ಕೇನು ಪರ್ಪಸ್ಗೆ ಯೂಸ್ ಮಾಡೋದು ಇದು?
ಇದು ಕೂಡ ನಿಮಗೆ ಆಲ್ಮೋಸ್ಟ್ ಚೈನಾ ಅಂತ ಹೇಳಿದ ಮೇಲೆ ಮೀಟ್ ಪರ್ಪಸ್ಗೆ ಯೂಸ್ ಮಾಡ್ತಾರೆ ಇದನ್ನು.
ಮೀಟ್ಗೆ ಅಂತನಾ? ಹಾಂ,
ಈಗ ನಾವು ಒಂದು ಫ್ಯಾನ್ಸಿ ಚಿಕನ್ಸ್ ಅಂತ ನಾವು ಇಟ್ಟಿದ್ದೇವೆ ಇದನ್ನು.
ಓಕೆ, ಸಖತ್ತಿದೆ ಇದು.
ಹೌದು, ಮಕ್ಕಳಿಗೆಲ್ಲ ತುಂಬ ಲೈಕ್ ಆಗುತ್ತೆ ಆ್ಯಕ್ಚುಲಿ ಇದು.
ಹೌದು. ವಾವ್,
ನೀವೇನು ಸೇಲ್ ಮಾಡಲ್ಲ, ಇಲ್ಲೇ ಇಟ್ಟಿರ್ತೀರ.
ಇಟ್ಕೊಂತೀರಾ ಸರ್ ಯಾರಾದರೂ? ಗುಡ್.
ಇಟ್ಕೊಳ್ಳಿ, ಯಾರಾದ್ರು ಎರಡು ಕೈ ಇಟ್ಕೊಳ್ಳಿ, ಸ್ಟಡಿ ಇಟ್ಕೊಳ್ಳಿ, ಏನಾಗೋಲ್ಲ. ಸ್ಟಡಿ ಇಟ್ಕೊಳ್ಳಿ, ಏನಾಗೋಲ್ಲ,
ಕೂಗ್ತಾ ಇದೆ ಅದು,
ಈ ಕಡೆ ಮುದ್ದೆ ಮಾಡಿ ಸರ್ ಅದನ್ನ.
ಏನಾಗೋಲ್ಲ. ನೀವು ಸ್ಟಡಿ ಇಟ್ಕೊಳ್ಬೇಕು. ನೀವು ಬೆಂಡ್ ಮಾಡಿದಿರಿ, ಕೈ ಬೆಂಡ್ ಮಾಡಿದಿರಿ, ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ.
ಒಳ್ಳೆ ಟೆಡ್ಡಿ ಬೇರ್ ಇದ್ದಂಗಿದೆ, ಟೆಡ್ಡಿ ಇದ್ದಂಗೆ ಸಾಫ್ಟ್.
ಸಣ್ಣ ಮರಿ ಐತಿ ನೋಡ್ರಿ ಅದು.
ಹಾಂ ಸರ್, ನಿಮಿಷ, ಅದನ್ನು ಮರಿ ಇದೆ ಸ್ನೇಹಿತರೆ, ತೋರಿಸ್ತೀನಿ. ಹಂಗೆ ತೋರಿಸ್ಬೋದಾ? ಇಟ್ಕೊಂಡ್ಲೇಬೋದಾ? Wow, beauty.
ಇದು ಮರಿ ಇವತ್ತು ಹ್ಯಾಚ್ ಆದದ್ದು.
ಇವತ್ತು ಹ್ಯಾಚ್ ಆಗಿರೋದು ಸ್ನೇಹಿತರೆ ನೋಡಿ, ಇವತ್ತು ಹ್ಯಾಚ್ ಆಗಿರೋದಂತೆ. ಎಷ್ಟು ಕ್ಯೂಟ್ ಆಗಿದೆ ಅಂದರೆ, ಅಯ್ಯೋ ಸಖತ್ ಕ್ಯೂಟ್ ಇದೆ. ಇವತ್ತು ಹ್ಯಾಚ್ ಆಗಿರೋದಾ? ನೈಸ್.
ಬೆಳಿಗ್ಗೆ.
ಆದರೂ ನೋಡಿ ಏನು ಸ್ಟಡಿ ಆಗಿದೆ ಅಂದರೆ ಎನರ್ಜಿ ಲೆವೆಲ್ ಬೇರೆ ಮಾತ್ರ ಹಿಂಗೆ ಬಿದೋಗ್ತಿದೆ, ಸ್ಟಡಿಯಾಗಿ ಕೂತಿದೆ ಇದು.
ಹೌದು, ಇಲ್ಲ ಇಲ್ಲ, ಇವತ್ತು ಬೆಳಿಗ್ಗೆ ಹ್ಯಾಚ್ ಆಗಿದೆ, ಅರ್ಲಿ ಮಾರ್ನಿಂಗ್
ಈಗ ಸಣ್ಣ
ವಾವ್,
ಹ್ಯಾಚ್ ಆಗಿದೆ.
ಇದ್ದಾಗ ಗುರ್ತಾಗಲ್ಲ ಅದು ಯಾವ್ದು ಇದೈತೆ ಅನ್ನೋದು.
ಇಲ್ಲ
ಈಗೆಲ್ಲ ಸೇಮ್ ಅನಿಸ್ತಾವ್ರಿ ಅವು.
Very cute. ಏನಮ್ಮ
ಇಲ್ಲ, ಸಿಲ್ಕಿ ಮತ್ತು ನಿಮಗೆ ನಾರ್ಮಲ್ಗೆ ಡಿಫ್ರೆನ್ಸ್ ಏನು ಬರುತ್ತೆ ಅಂದರೆ, ನಾರ್ಮಲ್ ಚಿಕನ್ ನಿಮಗೆ 4 ಫಿಂಗರ್ಸ್ ಬರುತ್ತೆ, ಸಿಲ್ಕಿ ಎಲ್ಲ ನಿಮಗೆ 5 ಫಿಂಗರ್ಸ್ ಬರುವಂಥದ್ದು.
ಇಟ್ಕೊಳ್ಳಿ.
5 ಫಿಂಗರ್ಸ್ ನಿಮಗೆ ಇದರದ್ದು 5 ಫಿಂಗರ್ಸ್ ನೋಡಿ, 3 4 5, ಇಲ್ಲಿ ಎರಡಿದೆ ನೋಡಿ, ಎರಡಿದೆ, 3 4 5.
ಓಕೆ. ಓ ಹಾಂ, ಇಲ್ಲೆರಡಿದೆ. ಹೌದು, ಕಾರ್ನರು ಅಂದರೆ
ಸೊ ಸಿಲ್ಕಿ ಒಂದು ಕೆಲವೊಂದು ಜಾತಿಯಲ್ಲಿ ಮಾತ್ರ 5 ಫಿಂಗರ್ಸ್ ಬರೋದು, ಎಲ್ಲದಕ್ಕೂ 4, Front 3 1 back.
ಇಲ್ಲ ಅಂದರೆ 3 ಇರುತ್ತೆ, 4 4. Okay, reptile ಇದೆ ಸರ್. ಏನದು ಉಡಾನ ಯಾವುದು? ಏನದು?
ಇಲ್ಲ, ಇದು ಇಗ್ವಾನ ಅಂತ ಹೇಳ್ತಾರೆ ಇದಕ್ಕೆ.
ಇಗ್ವಾನ್ ಅಂತ ಹೇಳ್ತಾರಾ? ವಾವ್ ಸ್ನೇಹಿತರೆ, ಅದು ನೋಡಿದ್ರೆ ಮೈಯೆಲ್ಲ ಜುಮ್ಮನ್ನತ್ತೆ.
ಹ್ಮ್ ಹ್ಮ್
ಗೋತಿಕಟ್ಟ ಟೈಪ್ ಐತಿ ನೋಡ್ರಿ.
ಏನು ಈಸಿಯಾಗಿ ಇಟ್ಕೊಂತೀರಲ್ಲ ಸರ್.
ಅದೇ ನೋಡ್ಲಿಕ್ಕೆ ಮಾತ್ರ.
ಓ ಗಾಡ್, ಕ್ರೇಜಿ ಇದು. ನಾಲ್ಗೆ ನೋಡಿ ಅದು. ಏನು ಮಹಾರಾಜ, ಫುಲ್ ರಫ್ ಇದೆ ಸ್ನೇಹಿತರೆ. ನೋಡಿ, ಮುಳ್ಳು ಮುಳ್ಳು ಬಾಲದಲ್ಲೇ ಅಟ್ಯಾಕ್ ಮಾಡುತ್ತೆ ಅನ್ಸುತ್ತೆ ಇದು.
ಬಾ ಬೂಬು.
ಎಷ್ಟು ಉದ್ದ ಇದೆ ಬಾಲ ನೋಡಿ.
ಯಾರಿಗೆ ಮಾಡಿದ್ರು ಬಾಯ್.
ಅಟ್ಕೆ ಅಟ್ಯಾಕ್ ಮಾಡ್ಬಿಟ್ಟು ಮಾಮಲ್ಲೇ. ಬಾಲ ನೋಡಿ ಸ್ನೇಹಿತರೆ, ಮೀಟ್ರ್ ಗಟ್ಟಲೆ ಇದೆ.
ಹಂಗೆ ಅಟ್ಟೆ ಅವ್ರು ಬಿಟ್ಟು ಹೋಗಲ್ಲ, ಹಂಗೆ ಹಂಗೆ ಮಾಡಿಬಿಟ್ರೆ ಇಲ್ಲಿ ಏನು ಏನು ಮಾಡಂಗಿಲ್ಲಲ್ರಿ ಅದು.
ನಾನು ಫಸ್ಟೇ ಹೇಳಿದೆಲ್ಲ, ಯಾವುದು ನಿಮಗೆ ಹಾರ್ಮ್ಲೆಸ್ ಇದೆ ಅದು ಕೊಡ್ತೇನೆ ನಿಮಗೆ. ಸೊ ಇಲ್ಲಿರುವಂಥದ್ದು ನಿಮಗೆ ಇಗ್ವಾನಾ ಅಂತ.
ಹಾಂ,
ಇಗ್ವಾನಾ ನಿಮಗೆ native place Mexico, South America ಆ ಕಡೆ ಎಲ್ಲ ನಾರ್ಮಲ್ ಆಗಿ ಮನೆಯಲ್ಲೇ ಸಾಕ್ತಾರೆ. ಇದು ಅಷ್ಟು ಕಾಮ್ ನೇಚರ್, ಮನೆಯಲ್ಲೇ ಸಾಕ್ತಾರೆ. ಇನ್ನೊಂದೇನಂದ್ರೆ ಇದರಲ್ಲಿ ಮೇಲ್ ಸ್ವಲ್ಪ ಕೆಲವೊಮ್ಮೆ ಅಗ್ರೆಸಿವ್ ಬರುತ್ತೆ, ಫೀಮೇಲ್ ಅಷ್ಟು ಏನಿಲ್ಲ. ಇದರಲ್ಲಿ ಬೈಟಿಂಗ್ ನೇಚರ್ ಏನು ಬರೋಲ್ಲ, ಇದಕ್ಕೆ ಏನು ಬರೋಲ್ಲ.
ಬೈಟಿಂಗ್ ನೇಚರ್ ಏನು ಬರಲ್ವಾ? ವಾವ್, ನೈಸ್.
ಮೇನ್ ಇರುವಂಥದ್ದು ಅಟ್ಯಾಕಿಂಗ್ ಇದರಲ್ಲಿ ಟೈಲ್ ಶಾರ್ಪ್ ಆಗಿರುತ್ತೆ.
ಹಾಂ, ಅದು ಕರ್ಗಾಸ್ ಪಟ್ಟಿ ಹಂಗೈತೆ ನೋಡ್ರಿ ಅದು.
ಇದು ಟೈಲ್ ತುಂಬಾ ಶಾರ್ಪ್ ಆಗಿರುತ್ತೆ.
ಓ, ಗರ್ಗಸ ಇದ್ದಂಗಿದೆ ಅದು ಸರ್, ಒಳ್ಳೆ ಟೀತ್ ಇದ್ದಂಗಿದೆ ಸ್ನೇಹಿತರೆ.
ಹೌದು ಹೌದು,
ಏನು ಶಾರ್ಪ್ ಇದೆ ಗೊತ್ತಾ ಇದು?
ಹಿಂಗೆ ಉಲ್ಟಾ ತೊಂದ್ರೆ ಕಟ್ ಆಕೈತಿ.
ಸಖತ್ ಶಾರ್ಪ್ ಇದೆ ಟೈಲ್.
ಹೌದೌದೌದು, ಹಿಂಗಾಗಲ್ಲ ಹಿಂಗೆ.
ಏನಾದರೂ ಅಟ್ಯಾಕ್ ಮಾಡ್ಲಿಕ್ಕಿದ್ರೆ ಟೈಲ್ ಅಲ್ಲಿ ಮಾಡುವಂಥದ್ದು. ಪ್ಯೂರ್ ವೆಜಿಟೇರಿಯನ್ ಇದು, ಪ್ಯೂರ್ ವೆಜಿಟೇರಿಯನ್. ದಾಸವಾಳ ಹೂವು ಎಲ್ಲ ನಿಮ್ಗೆ ಇದಕ್ಕೆ ತುಂಬಾ ಲೈಕ್ಸ್.
ಸರ್ ಫುಡ್ ಬೇಸ್ ಇದೆ ಯಾವ್ದು ಇದಕ್ಕೆ?
ಫುಡ್ ನಾವು ವೆಜಿಟೇಬಲ್ಸೇ ಹಾಕ್ತೇವಲ್ಲ ಇದಕ್ಕೆ.
ಓಕೆ,
ದಾಸವಾಳ ಹೂ ವೀಕ್ಲಿ ನಾವು 3-4 ಟೈಮ್ಸ್ ಹಾಕ್ತಾ ಇರ್ತೇವೆ. ಇದಕ್ಕೆ ಲೈಕ್ಸ್ ತುಂಬ.
ಹಾಂ,
ಎರಡಿದೆ ನಮ್ಮ ಪಕ್ಕ, ಮೇಲೆ ಒಂದಿದೆ ನೋಡಿ.
ಮೇಲೊಂದು. ಏ ಹ್ಞೂ, ಕರೆಕ್ಟ್, ಕಲರ್ ಚೇಂಜ್ ಇದೆ ನೋಡಿ ಅಲ್ಲಿ.
ಒಳಗಡೆಯಿಂದ ತೆಗೀರಿ ಸರ್ ಬೇಕಾದ್ರೆ, ಕ್ಲಿಯರ್ ಆಗಿ ಬರುತ್ತಲ್ಲ.
ಹಾಂ, ಕರೆಕ್ಟು, ಕ್ಲಿಯರ್. ಓ ವಾವ್, ಸಖತ್ತಾಗಿದೆ ಸ್ನೇಹಿತರೆ ಇದು.
ಸೊ ಇದು ಫೀಮೇಲ್, ಅದು ಸ್ವಲ್ಪ ಅದೇ ಸ್ವಲ್ಪ ಅಗ್ರೆಸಿವ್, ಅದಕ್ಕೋಸ್ಕರ ನಾವು ತೆಗೆಯುವುದಿಲ್ಲ.
ನೋಡಿ ಕಲರ್ ಹೆಂಗಿದೆ, ಸಖತ್ತಿದೆ ಇದು.
ಇದು ನಿಮಗೆ ಫೀಲ್ಡ್ ಟಚ್ಗೆ ನಾನು ಹೀಗೆ ಸಹ ನಿಮಗೆ ಟಚ್ ಮಾಡ್ಬೋದು.
ಸ್ವಲ್ಪ ಅಗ್ರೆಸಿವ್ ಅಂತೆ, ಆದ್ರಿಂದ ಇಲ್ಲೇ ಇದೆ. ಏನು ಮಾಡೋದು, attack ಮಾಡ್ತೇನಪ್ಪ, ಅಟ್ಯಾಕ್ ಮಾಡ್ತೇನೆ, ಅಟ್ಯಾಕ್.
ಥರ್ಡ್ I species ಅಂತ ಸಹ ಹೇಳ್ತಾರೆ. ಥರ್ಡ್ I species ಅಂದರೆ ಮೂರು ಕಣ್ಣಿನ ಜೀವಿ ಅಂತ.
ಬಾಲ ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಾಗಿದೆ ಇದು.
ಮೂರು ಕಣ್ಣು ಅಂದರೆ ಥರ್ಡ್ I ಅಂದರೆ ಇದು. ಇಲ್ಲಿ ಒಂದು ಮೇಲ್ಗಡೆ ಒಂದು ಡಾಟ್ ಇದೆ, ಅದು ಜಸ್ಟ್ ಸೆನ್ಸ್ ಮಾಡೋಕೆ, ನಮ್ಮ ಬಾಡಿ ಟೆಂಪ್ರೇಚರ್ ಎಲ್ಲ ಸೆನ್ಸ್ ಮಾಡುತ್ತೆ ನಿಮಗೆ.
ಅದು ಇಲ್ಲ ಐತಿ ಮ್ಯಾಲ, ಅದಕ್ಕೆ ಅವು ಇಲ್ಲದ ಮುಳ್ಳ ಮುಳ್ಳ ಅಲ್ಲಿ
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ. ಸೊ ಇದು ನಿಮಗೆ ಥರ್ಡ್ I ಅಂತ ಹೇಳುವಂಥದ್ದು. ಇಲ್ಲಿ ಡಾಟ್ ಇದೆಯಲ್ಲ,
ಇಲ್ಲಿ ಇಲ್ಲಿ ಎಲ್ಲಿದೆ ಸರ್? ಓಕೆ, ಈ ಡಾಟ್
ಜಸ್ಟ್ ಸೆನ್ಸ್ ಮಾಡುವ ಥರ್ಡ್ I species ಅಂತ ಹೇಳ್ತಾರೆ. ಸೊ ಸೆನ್ಸ್ ಮಾಡೋಕ್ಕೆ ಇರುವಂಥದ್ದು. Even if they are sleeping they will sense from it. ಎಂತಾದರೂ ಅಟ್ಯಾಕ್ ಮಾಡಲಿಕ್ಕೆ ಇದರಲ್ಲಿ ಸೆನ್ಸ್ ಮಾಡುತ್ತೆ ಆ ಥರ. ಸೊ ಇದನ್ನು ಹಿಡಿಬಹುದು, ಯಾರಾದರೂ ಹಿಡಿತೀರಾ? ನಾನು ಏನು ಮಾಡೋಲ್ಲ, ಟ್ರಸ್ಟ್ ಮೀ, ಏನು ಮಾಡೋಲ್ಲ.
ತೋರ್ಸಿದ್ದೀನಿ.
ಜಸ್ಟ್ ಎರಡು, ಇಲ್ಲಿ ಬನ್ನಿ ಸರ್, ಮೇಲ್ಗಡೆ ಬನ್ನಿ. ಜಸ್ಟ್ ಎರಡು ಕೈ ಎದುರುಗಡೆ ಇಷ್ಟೇ, ಸ್ವಲ್ಪ ಚಾಚಿ, ಸ್ವಲ್ಪ ಸ್ವಲ್ಪ ಹತ್ರ ತನ್ನಿ.
ನೋಡಿ ಸ್ನೇಹಿತರೆ, ಇಟ್ಕೊಂತಾ ಇದೆ.
ಎಸ್, ನೀವು ಕಾಮಾಗಿ ಫ್ರೀ ಮೈಂಡೆಡಲ್ಲಿ ಇರಬೇಕು, ಸೆನ್ಸ್ ಮಾಡುತ್ತೆ.
ಫ್ರೆಂಡ್ಲಿ ಇದ್ರೆ ಮಾತ್ರ ಅವರು ಪಿಕ್ ಮಾಡೋದು ಕೊಡೋದು.
ಎಸ್, ಇಷ್ಟೇ, ಏನು ಮಾಡೋಲ್ಲ. ಟೇಮ್ಡ್ ಆದರೆ ಏನು ಮಾಡೋಲ್ಲ.
ಹಂಗೆ ಇಟ್ಕೋಬೋದಲ್ಲ?
ಹಾಂ ಹಾಂ, ಹಿಡಿಬೋದು.
ಇಟ್ಕೋಬೋದು. ಬೊಮ್ಮ ಇಟ್ಕೊಂತೀರಾ?
ಒಂದು ನಿಮಿಷ.
ಹಾಂ
Not heavy.
No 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 no,
Heavy ಅನ್ಸೋದಿಲ್ಲ.
ಎರಡು ಕೈಲಿ. ಹಾಂ, ಒಂಚೂರು.
ಮೇಡಮ್ ಇಟ್ಕೊಳ್ಳಿ. ವಾವ್, ಬ್ಯೂಟಿ, <laughs> ಕ್ಯೂಟಾಗಿದೆ.
ಏ ಅದ ಅದಕ್ಕೆ ಎಕ್ಟರ್ ಸ್ಟೈಲ್ ಕಿಂಗ್
ನೋಡಿ ಸ್ನೇಹಿತರೆ, ತುಂಬ ಕ್ಯೂಟಾಗಿ ಕಾಣಿಸ್ತಿದೆ. ಇಟ್ಕೊಳಕ್ಕೆ ಒಂಥರ ಎಷ್ಟು ಮೆತ್ತಗಿದೆ ಅಲ್ಲ ಅದ್ರದ್ದು ಸ್ಟೊಮಕ್ಕೆಲ್ಲ.
ಹೌದೌದು, ನೋಡಲಿಕ್ಕೆ ಮಾತ್ರ ಅಗ್ರೆಸಿವ್, ಅಗ್ರೆಸಿವ್ ಏನು ಬರೋಲ್ಲ.
ಬಾಟಮ್ ಪಾರ್ಟ್ ಫುಲ್ ಸಾಫ್ಟ್ ಇದೆ ನೋಡಿ. ಉಗುರೆಲ್ಲ ಹೆಂಗಿದೆ ಇದು. <laughs> ಹ್ಯಾಪಿ, ಫಸ್ಟ್ ಟೈಮ್ ಇಟ್ಕೊಂತಿರೋದು, <laughs> ಚೆನ್ನಾಗಿದೆ.
ಹೌದಾ?
ಸೊ ಸ್ನೇಹಿತರೆ, ನೀವು ಬಂದು ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಆ ಫೀಲೇ ಬೇರೆ ಥರ ಪ್ರಾಣಿ ಜೊತೆ ಇದ್ದಾಗ. ಸೂಪರ್. ತೊಗೊಳ್ಳಿ sir.
ಹಾಕಿದ ಹೊಡಿ ರೆಕಾರ್ಡ್ ಮಾಡೋದು.
Yeah, thank you ma'am.
ಇಟ್ಕೊಳ್ಳಿ ಇಟ್ಕೊಳ್ಳಿ, ಏನಾಗೋಲ್ಲ.
ಸೊ ಸ್ನೇಹಿತರೆ ನೋಡಿ, ಆರಾಮಾಗಿ ಇಟ್ಕೊಂಡಿದ್ದಾರೆ ಅವರು. ಸೂಪರ್
ಇಟ್ಕೋತೀರಾ? ಬೇರೆ ಯಾರಾದರೂ
ಮೇಡಮ್.
ಇಟ್ಕೋತೀರಾ? ಅಮ್ಮ ಇಟ್ಕೊಡಿತೀರಾ?
ಹಾಂ, ಇಟ್ಕೊಂತಾರೆ ನೋಡಿ.
ನೀವು ಇಟ್ಕೋತೀರಿ.
ಸೂಪರ್.
ಕೈ ಚಾಚಿ ಖಾಲಿ, ನನಗೆ ಧೈರ್ಯ ಇದೆ, ನೀವು ಇಟ್ಕೋತೀರಿ.
ನೋಡಿ, ಭಯ ಇಲ್ದಲೆ ಎಷ್ಟು ಕ್ಯೂಟಾಗಿ ಇಟ್ಕೊಂತಾರೆ ಇವಾಗ ಅವರು.
ಕೈ ಚಾಚಿ ಜಸ್ಟ್,
ನೈಸ್.
ಏನಾಗಲ್ಲ.
ಏ ಮೆತ್ತಗಿದೆ ಅಷ್ಟೇ, ಏನಾಗಲ್ಲ ಏನಾಗಲ್ಲ.
ಇಷ್ಟೇ. ಏನಾಯ್ತು ಏನಾಯ್ತು? ಇಷ್ಟೇ, ಏನಾಗಿಲ್ಲ ನೋಡಿ,
ಈ ಕಡೆ ನೋಡಿ. ವಾವ್, ಸೂಪರ್, ಅಷ್ಟೇನೆ.
ಇಷ್ಟೇ.
ವಾವ್.
ಸೊ ಇಲ್ಲಿರುವಂಥದ್ದು ವೈಟ್ ಡಕ್ಸ್, ನಿಮಗೆ ಅಮೆರಿಕನ್ ಪೆಕ್ಕಿನ್ ಅಂತ ಹೇಳ್ತಾರೆ. ಅಮೆರಿಕನ್ ಪೆಕ್ಕಿನ್ ಅಂದರೆ US breed ನಿಮಗೆ. ಇನ್ನೊಂದು ಬ್ಲ್ಯಾಕ್ ವಿತ್ ಗ್ರೀನಿಶ್ ಇದೆ, ಕಾಯುಗ ಡಕ್ಸ್ ಅಂತ. ಕಾಯುಗ ಡಕ್ಸ್ ನಿಮಗೆ UK breed. ಇನ್ನೊಂದು ನಿಮಗೆ ಬ್ರೌನ್ ಡಕ್ಸ್ ಇದೆ. ಬ್ರೌನ್ ಡಕ್ಸ್ ನಿಮಗೆ ನಾರ್ಮಲ್ ಏಷ್ಯಾದಲ್ಲಿ ನೋಡಲಿಕ್ಕೆ ಸಿಕ್ಕುತ್ತೆ. ಈಗ ಎಲ್ಲ ತುಂಬ ಫ್ರೆಂಡ್ಲಿ ಆಗಿದೆ. ಇದು ನಿಮಗೆ ಫೀಡ್ ಮಾಡ್ಬೋದು, ಎತ್ತಬೇಡಿ, ಫೀಡ್ ಮಾಡ್ಬೋದು. ತೋರಿಸ್ತೇನೆ ನಿಮಗೆ. ಇಲ್ಲೇ ರೀ
ಸೊ ಇವಾಗ ಊಟ ಹಾಕ್ತಾರೆ, ಅದಕ್ಕೆ ಕಾಳು ಹಾಕ್ತಾರೆ.
ಸರ್, ಇಲ್ಲೇ ರೀ. ನೋಡಿ, ಈ ಫೀಡ್ ನಾನು ಕೊಡುವಂಥದ್ದು ಈ ಥರ ಹಿಡ್ಕೊಳ್ಬೇಡಿ. ಈ ಥರ ಹಿಡ್ಕೊಂಡ್ರೆ ಒಂದೇ ಸೆಕೆಂಡ್ ಕೆಳಗೆ ಹಾಕುತ್ತೆ. ಓಕೆ, ಈ ಥರ ಹಿಡ್ಕೊಳ್ಳಿ. ಈ ಥರ ಹಿಡ್ಕೊಂಡು ಜಸ್ಟ್ ಕುತ್ಕೊಳ್ಳಿ. ನಿಮ್ಗೆ ಏನು ಬೈಟ್ ಮಾಡೋಲ್ಲ. ಓಕೆ, ಏನು ಬೈಟ್ ಮಾಡೋಲ್ಲ, ಅದಕ್ಕೆ ಟೀತ್ ಇಲ್ಲ, ತುಂಬ ಟಿಕಲ್ ಆಗುತ್ತೆ ನಿಮ್ಗೆ ಅಷ್ಟೇ. ಓಕೆ, ಬೆಂಡ್ ಮಾಡಿ ಸರ್. ಹಾಂ, ಕೂತ್ಕೊಳ್ಳಿ ಅಲ್ಲೇ
ಓಕೆ. ಸೊ ನೋಡಿ, ಅಯ್ಯೋ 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 ಅಯ್ಯೋ, ನಿಧಾನ ಕಂಡ್ರೋ, ಒಳ್ಳೆ ಮಜಾ ಇದೆ.
ಒಂದೇ ಸೆಕೆಂಡ್. ಅದೇ
Nice nice nice. ಒಳ್ಳೆ ಸಖತ್ತಿದೆ,
ಫುಲ್ ಓಪನ್ ಮಾಡಬೇಡಿ, ನಾರ್ಮಲ್ ಆಗಿ ಹಿಡ್ಕೊಳ್ಳಿ.
ಸಖತ್ತಿದೆ ಸರ್. ಇನ್ನೊಂದ್ಸತಿ ಕೊಡಿ ಹೇಳ್ತೀನಿ. ಓಕೆ, ಒಂದೇ ಒಂದು ಸೆಕೆಂಡಿಗೆಲ್ಲ ಫುಲ್ ತಿಂದು ತೇಗ್ಬಿಡ್ತು. ಆಯ್ತು ಆಯ್ತು ಕಣ್ರೋ.
ಹಾಂ, ಹಿಂಗೆ ಇಟ್ಕೊ, ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಓಪನ್ ಮಾಡಿ, ಸ್ವಲ್ಪ ಓಪನ್ ಮಾಡಿ.
ನೀ ಹಿಡಿಯಮ್ಮ, ಹಿಡಿ.
ಒಂದು ಸೆಕೆಂಡಿಗೆ ತಿಂದಾಕ್ಬಿಡೋದು. ಸೂಪರ್.
ಕೈ ಮುಚ್ಚಬೇಕು ನೀನು, ಒಟ್ಟು ಹಿಂಗೆ ಓಪನ್ ಮಾಡ್ದಿ.
ಅಜ್ಜಿ ನೀವು ಕೊಟ್ರಾ?
ನಿಮಗೆ ಟಿಕಲ್ ಆಗುತ್ತೆ, ಅದೇ ಏನ್ ಫೀಲ್ ಟಿಕಲ್ ಆಗುತ್ತೆ ಅಷ್ಟು ಕೊಡಿ.
ಅಜ್ಜಿ ನೀವು ಕೊಟ್ರಾ?
ಹಿಡ್ಕೊ, ಇನ್ನೊಂದ್ಸಲ ಹಿಡ್ಕೊ, ಮುಚ್ಚಿ ಹಿಡ್ಕೊ ಹಿಂಗೆ. ಮುಚ್ಚು, ಮುಚ್ಚು ಕೈಯೋ.
ಸಖತ್ತಾಗಿ ತಿಂತಾವಪ್ಪ.
ಕೊಡ್ತೀರಾ? ನೀವು ಕೊಡಿ.
ತುಂಬ ಹೊಟ್ಟೆ ಎಸ್ತಿತ್ತೇನ್ರೋ? ಇನ್ನೊಂದಿದೆ ತಗೋ, ತಿನ್ನು ತಿನ್ನು ತಿನ್ನು.
ಹಂಗ ಮುಚ್ಚ ಅರ್ಧ ಮುಚ್ಚನೆ ಬಿಡ್ಬೇಕ ಕೈಯಾಗ ಹೆಂಗ್ ತಿಂತಾವ ನೋಡವ.
ಏನು ಇಲ್ಲ ಸರ್.
ಕೆಳಗಡೆ ಬೀಳಂಗಿಲ್ಲ.
ಇದೇನು ಏನು ಅಂತ ಇದು food separate Chicken feeds ಇದು?
ಇದು chicken feed sir. Chicken feed ನಾವು ಫೀಡ್ ಮಾಡ್ತೇವೆ.
ಓಕೆ, ಇದೊಂದೇ ಕೊಡೋದು ಇಲ್ಲ ಬೇರೆ?
ಅದಕ್ಕೆ ಅಂದರೆ ಇಲ್ಲ, ಬೇರೆ ಬೇರೆ ಫೀಡ್ ಕೊಡ್ತೇವೆ ನಾವು ಇದಕ್ಕೆ. ಇದಕ್ಕೆ ಡಕ್ ಫುಡ್ ಅಂತ ಸಹ ಬೇರೆ ಬರುತ್ತೆ.
ಓಕೆ, ಹಾಂ ಹಾಂ
ವೆಜಿಟೇಬಲ್ಸ್ ನಾವು ಕಟ್ ಮಾಡಿ ಹಾಕ್ತೇವೆ. ಫಿಶ್ ಕೂಡ ಇದಕ್ಕೆ ಹಾಕ್ತೇವೆ ನಾವು, ಫಿಶ್ ಕೂಡ ಹಾಕ್ತೇವೆ.
ಓಕೆ
ಸೊ ವಿಸಿಟರ್ಸ್ಗೆ ಅಂದರೆ ಫಿಶ್ ಕಷ್ಟ ಆಗುತ್ತೆ ಅಂತ ನಾವು ಈ ಥರ ಇದು ಫೀಡ್ ಮಾಡ್ತೇವೆ.
ಅಂತ. ಹಾಂ ಹಾಂ,
ಅದಕ್ಕೆ
ಇದರಲ್ಲಿ ಏನು ಬೇರೆ ಜಾತಿ ಅದ್ರಲ್ಲಿ ಬರುತ್ತಾ? ಬೇರೆ ಬೇರೆ ಏನಾದರೂ?
ಯಾವುದು ಬೇರೆ ಬೇರೆ ಅದೇ ನಾನು ಅಮೆರಿಕನ್ ಪೆಕ್ಕಿನ್ ಅಂತ ಹೇಳಿದೆ. ಅಮೆರಿಕನ್ ಪೆಕ್ಕಿನ್ ಇದೆ, ಕಾಯುಗ ಇದೆ, ಮತ್ತೆ ಕಾಲ್ ಡಕ್ ಇದೆ, ಮತ್ತೆ ಮಾಲಾರ್ ಡಕ್ ಅಂತ ಇದೆ.
ಹಾಂ ಹಾಂ ಹಾಂ,
ಎಲ್ಲ ವೆರೈಟೀಸ್ ಡಕ್ಸ್ ಇರುವಂಥದ್ದು ಸರ್.
ಓಕೆ,
ಇದು ಇಂಡಿಯನ್ ಫ್ಯಾಂಟೈಲ್.
ಹಾಂ,
ನಮ್ಮ ಹತ್ರ ಆಲ್ಮೋಸ್ಟ್ ಪಿಜನ್ಸ್ ಅಲ್ಲಿ 10 ಟೈಪ್ಸ್ ಮೋರ್ ಟೈಪ್ಸ್ ಅಲ್ಲಿ ಇದೆ, ಡಿಫ್ರೆಂಟ್ ಟೈಪ್ಸ್ ಅಲ್ಲಿ ಇದೆ.
ಹ್ಞೂ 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 ಹ್ಞೂ,
ಡಚ್ ಕ್ಯಾಪಚಿನ್ಸ್ ಇದೆ, ಸ್ಯಾಟರ್ನಟ್ ಇದೆ, ನಿಮಗೆ ಹೋಮರ್ಸ್ ಇದೆ, ಇಂಡಿಯನ್ ಬ್ರೀಡ್ ಇದೆ.
ಹಾಂ ಹಾಂ.
ಎಲ್ಲ ತುಂಬ ವೆರೈಟೀಸ್ ನಿಮಗೆ ಕಾಣ್ಬೋದು ಇದರಲ್ಲಿ. ಎಲ್ಲ ಫ್ರೀಯಾಗಿ ಬಿಡ್ತೇವೆ ಸರ್.
ಇದು ಲಕ್ವಾ ಪರಿವಾಳ ಅಂತಾರಲ್ಲ, ಅದೇನೇನಾ ಲಕ್ವಾ ಪರಿವಾಳ?
ಯಾವುದು ಲಕ್ವ ಅಂದರೆ ಈಗ ಅದೇ ಇಂಡಿಯನ್ ಫ್ಯಾಂಟೈಲ್ ನಾನು ಹೇಳಿದಂತೆ, ಇಂಡಿಯನ್ ಫ್ಯಾಂಟೈಲ್ ಅಂತ ಹೇಳ್ತೇವೆ ನಾವು.
ಅದನ್ನ ಇಂಗ್ಲೀಷಲ್ಲಿ ಇಂಡಿಯನ್ ಫ್ಯಾಂಟೈಲ್. ಫ್ಯಾಂಟೈಲ್. ಸೊ ಅದರಲ್ಲಿ ರೆಕ್ಕೆನೋ ಇರುತ್ತಲ್ಲ, ಎಷ್ಟು 42 32?
ಹೌದು, ಅದು ನಿಮಗೆ ಒಂದೊಂದು ವೆರೈಟಿ ಸರ್.
ಹಾಂ ಹಾಂ,
ಇದು ನಾರ್ಮಲ್ ಆಗಿರುತ್ತಲ್ಲ, ಈ ಟೈಲ್ಸ್ ಅಲ್ಲಿ ನಿಮಗೆ ಒಂದೊಂದು ವೆರೈಟೀಸ್ ಬರುತ್ತೆ.
ಹೌದು.
ನಿಮಗೆ ಒರಿಜಿನಲ್ ಅಲ್ಲಿ ಇದು ಎಣಿಸ್ತಾರೆ 40+ ಇದೆ ನಿಮಗೆ.
ಇದರಲ್ಲಿ ಎಣಿಸ್ತಾರೆ. ಹಾಂ, 40+ ಇದೆ. ಇದು 40+?
40 ಇಲ್ಲ ಇಲ್ಲ, ಇದು ಸ್ವಲ್ಪ, ಇದು ಈಗ ಟೀನೇಜ್, ಇದು ನಾರ್ಮಲ್ ಈಗ ಟೀನೇಜ್ ಇದು ಆ ಥರ.
ಸೂಪರ್. ಹಾಂ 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 ಹಾಂ, ಹ್ಞೂ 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 ಹ್ಞೂ,
ಸೊ ಎಲ್ಲ ವೆರೈಟಿ ವೆರೈಟಿ ಇದೆ, ಎಲ್ಲ ಫ್ರೀಯಾಗಿ ಬಿಟ್ಟಿದ್ದೇವೆ ನಾವು.
ಹಾಂ,
ನಾರ್ಮಲ್ ಈ ಹೊತ್ತಾಗುವಾಗ ನಾವು ಇದಕ್ಕೆ ಫೀಡ್ ಹಾಕುವ ಟೈಮಲ್ಲಿ ಎಲ್ಲ ಒಳಗಡೆ ಬರುತ್ತೆ.
ಓಡ್ಬಿಡ್ತಲ್ಲಪ್ಪ ಕೈಗೆ ಬಂದಿದ ತಕ್ಷಣನೇ.
ಅಂದರೆ
ಸೊ ಸ್ನೇಹಿತರೆ ನೋಡಿ, ಓಡ್ಬೇಡಮ್ಮ.
ಫೀಡ್ ಹಾಕಿದೆ ಅಲ್ವಾ, ಅದರ ಫೀಡಿಂಗ್ ಟೈಮ್ ಇದು, ಅದಕ್ಕೋಸ್ಕರ ಕೂತ್ಕೊಳ್ಳುತ್ತೆ.
ಹಾಂ, ಅದಕ್ಕೆ ಶೋಲ್ಡ್ರ್ ಮೇಲೆ ಕುತ್ಕೋ ಕುತ್ಕೋ, ಬಾ ಬಾ. ವಾವ್, ನೋಡಿ ಸ್ನೇಹಿತರೆ, ಅದ್ರ ಗುಟ್ರ ಹಾಕೋದೇ ಒಂಥರ ಚಂದ.
ಹೌದೌದು.
Wow, super. ಆರ್ತು ಆರ್ತು.
ಇಟ್ಕೊಳ್ತೀರಾ?
ಶೋಲ್ಡ್ರ್ ಮೇಲೆ ಹತ್ತು. ಶೋಲ್ಡ್ರ್ ಮೇಲೆ ಇಡ್ತಾರೆ ಕಪ್ಪ.
ಜಸ್ಟ್ ಕೈಯಲ್ಲಿ.
ಸೊ ಈವ್ನಿಂಗ್ ಟೈಮಲ್ಲಿ ಬಂದರೆ ಮಾತ್ರ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ ಪ್ರಾಣಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸೂಪರ್ ನೋಡಿ.
ಏನ್ ಮಾಡಲ್ಲ.
ಇದು ನೋಡಿ ಮರಿ,
ವಾವ್. ಸೊ ಮರಿ
4 ಡೇಸ್ ಮರಿ.
4 ಡೇಸ್ ಮರಿನಾ? ಸೊ ಸ್ನೇಹಿತರೆ ನೋಡಿ, 4 ಡೇಸ್ ಮರಿ ಇದು.
ಇಟ್ಕೋ ಇಟ್ಕೋ, ಏನಾಗಲ್ಲ ತಗೋ.
ಬನ್ನಿ ಬನ್ನಿ ಬನ್ನಿ, ಸಾರಿ. 4 ಡೇಸ್ ಮರಿನಾ ಇದು?
ಹೌದೌದು, 4 to 5 days ಆಯಿತು ಈಗ.
ಹಾಂ ಹಾಂ,
ಇದು ಡಚ್ ಕ್ಯಾಪಚಿಂದು ನಾವು ಮರಿ ಈ ಸತಿ ಮಾಡಿದ್ದು.
ಓಕೆ. ಅಂದರೆ ಇದು ಲಕ್ವ ಪರಿವಾಳ ಅಂತ ಏನಂತ ಅದು ಇದು ಬೇರೆ,
ಇಲ್ಲ ಇಲ್ಲ, ಇದು ಫಾದರ್,
ಇದು ಫಾದರಾ? ಓಕೆ.
ಇದು ಫ್ಯಾನ್ಸಿ ನೋಡಿ,
ಹಾಂ, ಫ್ಯಾನ್ಸಿ ಹೌದು. ಸ್ನೇಹಿತರೆ ನೋಡಿ, ಇದು ಹಿಂಗಿದೆ, ಫುಲ್ ಕವರ್ ಆಗಿದೆ ಇದು. ಅದ್ರ ಫೇಸು ಸಖತ್ತಿದೆ, ಫ್ಯಾನ್ಸಿ ಅಂತ ಇದು.
ಡಚ್ ಕ್ಯಾಪಚಿನ್ ಅಂತ ಹೇಳ್ತಾರೆ.
ಆರಕ್ಕೆ ಟ್ರೈ ಆಗ್ತಿದೆ.
ಅದು ಫಾದರ್, ಇದು ಮದರ್.
ಓಕೆ. ಹಾಂ, ಇದು ಮದರಾ? ಇದು ಸೇಮು.
ಸೇಮ್ ಹೇರ್ ಸ್ಟೈಲ್ ನೋಡಿ,
ಹೌದು, ಫಾದರು ಮದರು. ಈಗ ನಾವು ಅದನ್ನ ನೋಡಿದ್ವಲ್ಲ ಬೇಬಿ, ಇದ್ರದ್ದೇನೆ.
ಫಾದರ್ ಆ್ಯಂಡ್ ಮದರ್. ಅದು ಬೇಬಿ ಇದ್ರದೇ.
ವಾವ್,
ಇದ್ರದ್ರೆ
ಹೌದು, ಹಿಡ್ಕೊಳ್ಳಿ ಹೀಗೆ, ಈ ಥರ ಹಿಡ್ಕೊಳ್ಳಿ, ಬಿಡಬೇಡಿ, ಹೊರಗಡೆ ಹೋಗುತ್ತೆ ಅಷ್ಟೇ, ಏನಾಗೋಲ್ಲ.
ನೈಸ್.
ಇದೊಂದು ಬೇರೆ
ಆರುತ್ತಲ್ಲ ಇದು ಮಾಮೂಲಿ ಲಕ್ವ ಜಾಸ್ತಿ ಆರಲ್ಲ, ಇದು ಆರಲ್ವಾ?
ಲಕ್. ಇಲ್ಲ ಇಲ್ಲ, ಇದೆಲ್ಲ ಫ್ಯಾನ್ಸಿ, ನಾವೆಲ್ಲ ಇಲ್ಲಿ ಫ್ಯಾನ್ಸಿ ಇಟ್ಕೊಂಡಿರುವಂಥದ್ದು.
ಅಷ್ಟೇ ಓಡ್ಬಿಡ್ತದು.
ಇದೆಲ್ಲ ಸ್ಯಾಟಿನೆಟ್ ಅಂತ, ಇದು ಬೇರೆ ಬ್ರೀಡ್. ಇದು ಹೋಮರ್ ಬ್ರೀಡ್ ನಿಮಗೆ.
ಇದಾ?
ಇದೆಲ್ಲ ಹೋಮರ್ ಬ್ರೀಡ್ ಅಂದರೆ ನಿಮಗೆ ಸೈಜೇ ನೋಡ್ಬೋದು ಏನು ಡಿಫ್ರೆನ್ಸ್ ಇದೆ ಅಂತ.
ಹಾಂ ಹಾಂ ಹಾಂ, ಡಿಫ್ರೆನ್ಸ್ ಹೌದು.
ಇದೆಲ್ಲ ರೇಸಿಂಗ್ ಪಿಜನ್ಸ್.
ರೇಸಿಂಗಿಗೆ. ಹಾಂ ಹಾಂ
ಇದು ರೇಸಿಂಗ್ ಪಿಜನ್. ನಾರ್ಮಲ್ ಆಗಿ ನಮ್ಮ ಬೆಂಗಳೂರಲ್ಲಿ ಈ ರೇಸಿಂಗ್ ಪಿಜನ್ಸ್ ಅನ್ನು ಹಾರಿಸ್ತಾರೆ ನೋಡಿ, ಇದನ್ನು ಹಾರಿಸ್ತಾರೆ.
ಹಾಂ, ಇದು ಹೌದು, ಇದನ್ನ.
ವೈಟ್ ಐಸ್ ಇದನ್ನು ಹಾರಿಸ್ತಾರೆ ನಾರ್ಮಲ್ ಆಗಿ ಈ ಥರದ್ದು.
ಹಾಂ ಹಾಂ ಹಾಂ, ವೈಟ್ ಐಸ್ ಹೌದು. ಹ್ಞೂ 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 ಅದೇ ಎಷ್ಟೊತ್ತು ಪಲ್ಟಿ ಹೊಡಿಬೇಕು, ಕೆಳಕ್ಕೆ ಇಳಿಬಾರ್ದು, ಇಳಿಸ್ದಂಗೆ.
ಅದು ಪಲ್ಟಿ ಹೊಡಿಬೇಕು, ಪ್ಲಸ್ ಇದ್ರ ಎಷ್ಟೊತ್ತು ಹಾರುತ್ತಂತ.
ಹೌದು.
ಹೌದೌದು, ಆ ಥರದ್ದೆಲ್ಲ ನಾರ್ಮಲ್ ಆಗಿ ರೇಸಿಂಗ್ ಪಿಜನ್ಸ್ ಕೂಡ ಇದೆ, ಹೋಮರ್ ಪಿಜನ್ಸ್ ಇದೆ, ಎಲ್ಲ ಫ್ಯಾನ್ಸ್.
ಹಾಂ ಹಾಂ, ಓಕೆ.
ಇದೆಲ್ಲ ಆಲ್ಮೋಸ್ಟ್ ನಾವೆಲ್ಲ ಫ್ರೀಯಾಗಿ ಬಿಟ್ಟಿರುವಂಥದ್ದು.
ಹಾಂ ಹಾಂ ಹಾಂ,
ಫ್ರೀಯಾಗಿ ನಮ್ಮ ಪಾರ್ಕಲ್ಲೇ ಸುತ್ತಾ ಇರುತ್ತೆ. ಈ ಹೊತ್ತು 5:30.
ಇವಾಗ ಮಾಮೂಲಿ ಫುಡ್ ಎಲ್ಲ ಅದೇ ಇದನ್ನ ಇದೆ ಅಲ್ವಾ? ಇದು ಬರುತ್ತಲ್ಲ, ಏನು ಹೇಳಿ ಫುಡ್ ಅದಕ್ಕೆ?
ಯಾವುದು? ಇದು ನಿಮಗೆ ನಾವು ಅಲ್ಲಿ ತೋರಿಸಿದ ಚಿಕನ್ ಫೀಡ್, ಇಲ್ಲಿ ಇದಕ್ಕೆ ಹಾಕುವಂಥದ್ದು ಸಹ ನಿಮಗೆ ಬೇರೆ ಟೈಪ್ ಫೀಡ್ ಬರುತ್ತೆ.
ರಾಗಿ. ಹಾಂ ಹಾಂ, ಬೇರೆ ಟೈಪ್. ಹಾಂ, ಮಿಕ್ಸ್ ಇರುತ್ತೆ ರಾಗಿ ಗೋಧಿ.
ಅದರಲ್ಲಿ ಎಲ್ಲ ಮಿಕ್ಸ್ ಇರುತ್ತೆ, ರಾಗಿ, ಗೋಧಿ, ಜೋಳ ಎಲ್ಲ ಮಿಕ್ಸ್ ಇರುವಂಥ ಫೀಡ್ ಹಾಕಿರುವಂಥದ್ದು ಇದಕ್ಕೆ.
ಸೂಪರ್. ಬಿಡ್ತೀರಾ? ಸೊ ನೋಡಿ, ಓ ಓ ಓ ಕೀತಾಡ್ಕೊಂಡು ತಿಂತಾ ಇದ್ದಾರೆ. ಸೂಪರು.
ಸರ್, ಇದು ಚೈನೀಸ್ ಕೊಚಿನ್ ಚಿಕನ್, ಅದು ಟಾಯ್ ಚಿಕನ್. ಒಂದು ಬ್ರೌನ್ ಆ್ಯಂಡ್ ವೈಟ್ ಚಿಕನ್ ಕಾಣ್ತಾ ಇದೆಯಲ್ಲ, ಅದು ನಿಮಗೆ ಪಾಲಿಶ್ ಕ್ಯಾಪ್ ಅಂತ ಹೇಳ್ತಾರೆ. Polish cap, native place Poland. ನೀವು ಅಲ್ಲಿ ಮರಿ ನೋಡಿದ್ರಲ್ಲ, ಮೂರು ಮರಿ ನಾವು ಕೇಜಲ್ಲಿ ತೋರಿಸಿದ್ವಿ, ಫ್ಯಾನ್ಸಿ ಅಂತ ಹೇಳಿದೆ. ಅದು ಫಾದರ್ ಮತ್ತು ಅದು ಮದರ್. ಎರಡು ವೈಟ್ ಕಾಣುತ್ತಲ್ಲ, ಅದು ಫಾದರ್ ಆ್ಯಂಡ್ ಮದರ್ ಆ ಮರಿಗಳದ್ದು. ಸೊ ಮುಂದೆ ಇಲ್ಲಿ ಇರುವಂಥದ್ದು ನಿಮಗೆ ಇಲ್ಲಿ ಬ್ರೌನ್ ಕಲರ್ ಎರಡು ಬರ್ಡ್ ಕಾಣ್ತಾ ಇದೆ ಈ ಕಡೆ, ಮೇಲ್ಗಡೆ ಒಂದು ಕೆಳಗಡೆ ಒಂದು. ಕಾಮನ್ ಪೆಸೆಂಟ್ ಅಂತ ಹೇಳ್ತಾರೆ. ಕಾಮನ್ ಪೆಸೆಂಟ್ ನಿಮಗೆ ಏಷ್ಯಾ ಮತ್ತು ಚೈನಾದಲ್ಲಿ ನೋಡಲಿಕ್ಕೆ ಸಿಕ್ಕುತ್ತೆ. ಎರಡು ಕೂಡ ಫೀಮೇಲ್. ಅಲ್ಲಿ ಎರಡು ನಿಮಗೆ ಕಲರ್ಫುಲ್ ಬರ್ಡ್ ಕಾಣುತ್ತಲ್ಲ, ಅದು ಗೋಲ್ಡನ್ ಪೆಸೆಂಟ್ ಅಂತ ಹೇಳ್ತಾರೆ. ಗೋಲ್ಡನ್ ಪೆಸೆಂಟ್ ನಿಮಗೆ ನೇಟಿವ್ ಪ್ಲೇಸ್ ಚೈನಾ. ಎರಡು ಕೂಡ ಮೇಲ್. ನಿಮಗೆ ಮೇಲ್ ಆ್ಯಂಡ್ ಫೀಮೇಲ್ಗೆ ತುಂಬ ಡಿಫ್ರೆನ್ಸ್ ಇದೆ.
ಹೋಗೋದು ಒಳಗಡೆ.
ಹೋಗಿ ಜಸ್ಟ್ ನೀವು ವಿಡಿಯೋ ಅಲ್ವಾ, ಕ್ಲೋಸ್ ಮಾಡ್ತೇನೆ.
ಹಾಂ, ಓಕೆ.
ಹಾಂ,
ಸರ್, ಎಲ್ಲ ಫೀಮೇಲ್ ಏನೇನಾ?
ಇಲ್ಲ ಇಲ್ಲ ಇಲ್ಲ, ಅದು ಕಲರ್ಫುಲ್ ಇದೆಯಲ್ಲ, ಅದು ನಿಮಗೆ ಗೋಲ್ಡನ್ ಪೆಸೆಂಟ್ ಅಂತ, ಅದು ಮೇಲ್.
ಹಾಂ, ಓಕೆ, ಮೇಲು
ನಿಮಗೆ ಬ್ರೌನ್ ಕಲರ್ ಇರುವಂಥದ್ದು ಫಿಮೇಲ್.
ಅದು ಫಿಮೇಲ್ ಅದು. ಹಾಂ, ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಿದೆ ರೆಕ್ಕೆ ಎಲ್ಲ,
ಹೌದೌದು, ಫಿಮೇಲ್.
ಅದೇ ಇವು ಎದಕ್ಕೆ ಹಾಕೋದಿರ್ತಲ್ಲ
ಗಾಬರಿ ಆಗ್ತಾ ಇದೆ ಅದು.
ಅದು ಬಿಸಿಲಿರುವಾಗ ಅದರ ಒಳಗಡೆ ಹೋಗಿ ಕೂರ್ಲಿಕ್ಕೆ ನಿಮಗೆ. ಹೌದೌದು.
ಫುಲ್ ಫುಲ್ ಸ್ಪೀಡ್ ಇದೆ
ಯಾವುದು? ಸಾರಿ? ಹಾಂ, ಅದು ಡಾಗ್ಸ್. ಅದೇ ತುಂಬ ಜನ ಕನ್ಫ್ಯೂಸ್ ಮಾಡೋದು ಅದೇ. ಇಲ್ಲಿ ಬಂದು ಅದು ಡಾಗ್ ಥರ ಬೊಗಳುತ್ತಾ ಅಂತ ಕೇಳ್ತಾರೆ. ಡಾಗ್ಸ್ ಆ ಕಡೆ ಇದೆ ಅಂತ ಮತ್ತೆ ನಾನು ಹೇಳ್ತಾ ಇರ್ತೇನೆ, ಡಾಗ್ಸ್ ಆ ಕಡೆ.
ಇದು ಯಾವ ಯಾವ ಮರತ್ತಂಗ
ನೋಡಿ ಸ್ನೇಹಿತರೆ, ಒಳ್ಳೆ ಬಾಲ ಎಷ್ಟು ಉದ್ದ ಇದೆ ನೋಡಿ ಅದು.
ವಾಶ್ ಇದೆ, ಯಾರೆಲ್ಲ ಹ್ಯಾಂಡ್ ವಾಶ್ ಮಾಡಲಿಲ್ಲ ಒಂದು ಕಂಪಲ್ಸರಿ ಹ್ಯಾಂಡ್ ವಾಶ್ ಮಾಡಿ. ಸೊ ಅದಕ್ಕೋಸ್ಕರ ಬನ್ನಿ, ಹ್ಯಾಂಡ್ ವಾಶ್ ಮಾಡಿಯೇ ಬನ್ನಿ ಒಳಗಡೆ, ಪ್ಲೀಸ್, ಒಂದು ರಿಕ್ವೆಸ್ಟ್.
ಹ್ಯಾಂಡ್ ವಾಶ್ ಮಾಡಿ ಹೋಗ್ಬೇಕು.
ಬನ್ನಿ ಸರ್ ಒಳಗಡೆ.
ಸೊ ಸ್ನೇಹಿತರೆ, ಇದೇ ಲಾಸ್ಟ್ ಅಂತೆ. ಸೊ ಕಂಪಲ್ಸರಿ ಹ್ಯಾಂಡ್ ವಾಶ್ ಮಾಡಿ, ಹೈಜೀನ್ ಅದಕ್ಕೆಂದರೆ ಅದಕ್ಕೆ ಇನ್ಫೆಕ್ಷನ್ ಏನು ಆಗಬಾರ್ದು ಅನ್ನೋ ರೀತಿಗೆ ಹ್ಯಾಂಡ್ ವಾಶ್ ಮಾಡಿ ಒಳಗಡೆ ಹೋಗ್ತಾ ಇದ್ದೀವಿ.
ಸೊ ಇಲ್ಲಿರುವಂಥದ್ದು ನಿಮಗೆ ಕಾರ್ನರ್ಸ್ ಅಂತ, ಕನ್ನೂರ್ಸ್ ಅಂತ ಕರೀತಾರೆ ನಾರ್ಮಲ್ ಆಗಿ, ಕನ್ನೂರ್ಸ್ ಅಂತ. ಕನ್ನೂರ್ಸಲ್ಲಿ ತುಂಬ ವೆರೈಟೀಸ್ ಕನ್ನೂರ್ಸ್ ಇದೆ. Birds, black head conure, green cheek conure, pineapple conure, ಬೇರೆ ಬೇರೆ ಟೈಪ್ಸ್ ಬರ್ಡ್ಸ್ ಇದೆ ಇದರಲ್ಲಿ ವೆರೈಟೀಸ್. ಈ ಬರ್ಡ್ಸಲ್ಲೆಲ್ಲ ನಿಮಗೆ ಮೇಲ್ ಫೀಮೇಲ್ ಐಡೆಂಟಿಫೈ ಮಾಡಲಿಕ್ಕೆ ಆಗೋಲ್ಲ. ನಾವೇನು ಮಾಡ್ತೇವೆ, ಬ್ರೀಡಿಂಗ್ ಟೈಮಲ್ಲಿ ನಮ್ಗೆ ಏನಾದರೂ ಬ್ರೀಡಿಂಗ್ ಎರಡು ಪೇರ್ ಬೇಕಾದರೆ ಇದರದ್ದು DNA test ಮಾಡಿಸ್ತೇವೆ. DNA test ಮಾಡಿಸಿ ಇದಕ್ಕೆ ಒಂದು ರಿಂಗ್ ಹಾಕ್ತೇವೆ. ಆ ರಿಂಗಲ್ಲಿ ನಂಬರ್ಸ್ ಇರುತ್ತೆ. ಆ ನಂಬರ್ಸ್ ಮತ್ತು ನಮ್ಮ ಹತ್ರ ಇರುವಂಥ ಸರ್ಟಿಫಿಕೇಟ್ಸ್ ಏನಾದರೂ ನಾವು ಡಾಕ್ಯುಮೆಂಟ್ಸ್ ಇರುತ್ತೆ, ಅದನ್ನು ಮ್ಯಾಚ್ ಮಾಡಿ ಯಾವುದು ಮೇಲ್ ಯಾವುದು ಫೀಮೇಲ್ ಅಂತ ಐಡೆಂಟಿಫೈ ಮಾಡ್ತೇವೆ. ತುಂಬ ಫ್ರೆಂಡ್ಲಿ ಬರ್ಡ್ಸ್. ಅಲ್ಲಿ ಪ್ಲೇಸ್ ಇದೆ, ಅಲ್ಲಿ ಕೂರಬೇಕು. ಆದಷ್ಟು ವಾಕ್ ಮಾಡುವಾಗ ಸ್ವಲ್ಪ ನೋಡ್ಕೊಳ್ಳಿ, ಕೆಲವೊಂದು ಬರ್ಡ್ಸ್ ಕೆಳಗಡೆ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಆದಷ್ಟು ಕೂತ್ಕೊಳ್ಳಿ. ಓಕೆ, ಬನ್ನಿ.
ಇದು ಸೂಪರ್ ಸ್ನೇಹಿತರೆ, ಸನ್ಕನೂರ್ ಚೆನ್ನಾಗಿದೆ. ಈ ಏರಿಯಾ ಮಾತ್ರ ಸೂಪರ್ ಆಗಿದೆ, ಇದು ಚೆನ್ನಾಗಿ ಮಾಡಿದೆ. ಇಲ್ಲೆಲ್ಲ ಮೇಲೆ ಹೋಗ್ಬಿಟ್ಟಿದೆ ನೋಡಿ, ಎಲ್ಲ ಎಲ್ಲಿದೆ. <laughs> ಸೊ ಇವಾಗ ಅದಕ್ಕೆ ಸೂರ್ಯಕಾಂತಿ ಬೀಜ ಹಾಕ್ಬಿಟ್ರೆ ಓಡಿ ಓಡಿ ಬರುತ್ತೆ.
ಆದಷ್ಟು ಫ್ಯಾಮಿಲಿ ಇಲ್ಲಿ ಕೂತ್ಕೊಳ್ಳಿ, ಆದಷ್ಟು ಕೂತ್ಕೊಳ್ಳಿ ಇಲ್ಲಿ, ಇಲ್ಲಿ ಕೂತ್ಕೊಳ್ಳಿ ಸರ್, ಅಲ್ಲಿ ಕೂತ್ಕೊಳ್ಳಿ ಸರ್.
ಹಾಂ, ಸೊ ಸ್ನೇಹಿತರೆ, ಇಲ್ಲಿ ಕೂತ್ಕೊಳ್ಳೋಣ, ಅವೇ ಬರುತ್ತೆ. ಶಿವ ಸೊ ಇವಾಗೆಲ್ಲ ಪಕ್ಷಿಗಳು ಓಡ್ ಬಂದು ನಮ್ಮ ಕೈ ಮೇಲೆ ಕುತ್ಕೊಳತ್ತೆ, ನೋಡೋಣ ಬನ್ನಿ.
ಸರ್ ಫ್ಯಾಮಿಲಿ ಆದಷ್ಟು ಇಲ್ಲಿ ಕುತ್ಕೊಳ್ಳಿ ನೋಡಿ. ಹಾ,
ಟ್ರೈನ್ ಮಾಡಿದರೆ ಅಲ್ಲಿ ಏನೂ ಊಟ ಇಟ್ಟಿಲ್ಲ, ಆದ್ರೂ ಬಂದು ಕುತ್ಕೊಂತು. ಜಸ್ಟ್ ಅವ್ರು ವಿಜಿಲ್ ಮಾಡಿದ್ದಕ್ಕೆ ಅವ್ರು ಟ್ರೈನ್ ಮಾಡಿದಾರೆ ಆ ಥರ. ನೋಡಿ ಹೆಂಗ್ ಬಂದು ಕುತ್ಕೊಂತು, ಹೋಗ್ಬಿಟ್ವು, ಏನೂ ಇಲ್ಲ ಇಲ್ಲಿ ಅಂದ್ಬಿಟ್ಟು.
ಆದಷ್ಟು ಕುತ್ಕೊಳ್ಬೇಕು. ನೀವು ಆ ಕಡೆ ಈ ಕಡೆ ಹೋದ್ರೆ ಬರ್ಡ್ಸ್ ಓಡೋಗುತ್ತೆ. ಆದಷ್ಟು ಕುತ್ಕೊಳ್ಳಿ, ಬರ್ಡ್ಸ್ ಓಡೋಗುತ್ತೆ.
ಬಾಮ್ಮ ಬಾಮ್ಮ ಬಾಮ್ಮ, ಬಾ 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 ಬಾ.
ಓಕೆ,
ನೀನು ಕೂಡ ಪ್ರತೀಕ್ಷೆ
ಹೋಗ್ಬಿಡ್ತು ನೋಡಿ, ಇಲ್ಲಿ ಬಂದು ಕೂತಿದೆ.
ಟ್ರೈನ್ ಮಾಡಿದ್ದಾರೆ ನೀ ಹಂಗ್ ಮಾಡ್ಬೇಕು. ಅಲ್ಲಿ ಅವ್ರ ಕೈ ಮಾಡಿ
ಸೊ ಸ್ನೇಹಿತರೆ, ಸರ್ ಇಲ್ಲಿಗೆ ಬರ್ಸಿ ಸರ್, ಕರೆಕ್ಟಾಗೈತಿ ಇಲ್ಲಿ. ವಾವ್, ನೋಡಿ ಸ್ನೇಹಿತರೆ, ಒಂದು ಬಂದು ಕೂತ್ಕೊಂತು. ನೈಸ್. Wow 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 wow. ಎಲ್ಲೂ ಕೆಳಗಡೆ ನಿಧಾನಕ್ಕೆ ನೋಡ್ಕೊಂಡು ಕಾಲಿಡ್ಬೇಕು.
ಸ್ವಲ್ಪ ನೋಡ್ಕೊಂಡು ಹೋಗು.
ನೋಡಿ ಸ್ನೇಹಿತರೆ, ಏಯ್ ಏಯ್ ಕೂತ್ಕೊಳ್ರೋ, ಹೋಗ್ಬಿಡ್ರಿ.
ಏನು
ಓಯ್ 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 ಓಯ್,
ಈ ಕಡೆ
ಏನಪ್ಪ, ಓ ಓಡ್ಬಿಡ್ತು. ಇಲ್ಲಿ ನೋಡಿ, ಇಲ್ಲಿ ಸಾಲು ಕೂತಿದೆ
ಬರ್ತೇನೆ ಬರ್ತೇನೆ, ಒಬ್ಬರದೊಬ್ಬರದು ಹೋಗ್ತೇನೆ ನಾನು. ಎಲ್ಲರೂ ಒಮ್ಮೆಲೆ ಕವರ್ ಅಪ್ ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೋಸ್ಕರ. ಓಕೆ, ಆದಷ್ಟು ಕುತ್ಕೊಳ್ಳಿ, ಕುತ್ಕೊಂಡ್ರೆ ಬರುತ್ತೆ.
ಸರ್. ಒಂದೆರಡು ಹಾಕಿ. ವಾವ್ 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 ಸ್ನೇಹಿತರೆ, ಎಲ್ಲ ಆರೋಗ್ಬಿಡುತ್ತೆ.
ಅವಕ್ಕೆ ಹಂಗ ಹಂಗ ಅದು ಪ್ರಾಕ್ಟೀಸ್ ಏನ್ರ.
ನಾನು ಟ್ರೈನ್ ಮಾಡಿರುವಂಥದ್ದು ಹಾಗೆ ನಿಮ್ಮ ಕೈಗೆ ಹೋಗಿ.
ನಾವು ಕರೆದ್ರೆ ಬರೋದಿಲ್ಲ ಸರ್, ನೀವು ಕರೆದ್ರೆ ಮಾತ್ರ.
ಬಾಯ್ ಬಾಯ್ ಬಾಯ್.
ನೋಡು ತಲೆ ಮೇಲೆಲ್ಲ ಕುತ್ಕೊಂತು.
ಎಸ್ ಎಸ್ ಎಸ್, ಇಲ್ಲಿಂದ ತೆಗೀರಿ ಮ್ಯಾಮ್, ಮ್ಯಾಮ್ ಇಲ್ಲಿಂದ ತೆಗೀರಿ, ಇಲ್ಲಿಂದ ತೆಗೀರಿ ಫೋನ್.
ಏನ್ರೋ
ಈಚೆ ಕಡೆ ತೆಗೆದನ ಇವ್ರದ.
ಹ್ಞೂ
ಬಾ,
ಸರಿ,
ಬರೋದೇ ಇಲ್ಲ ಸರ್. ಹೇಗನ್ಸ್ತು ಬಂದೆ ಇಲ್ಲಿ?
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಪೀಸ್ಫುಲ್ ಆಗಿದೆ, ಎಂಜಾಯ್ ಮಾಡ್ತಾ ಇದೀವಿ.
ಸರ್ ಇನ್ನೊಂದ್ಸತಿ ನಿಮ್ಮ ಮೇಲೆ ಕರ್ಸ್ಕೊಂಬಿಡಿ, ಹೇಳ್ತೀನಿ.
ಬನ್ನಿ, ನಿಮ್ಮ ಕೈ ಮೇಲೆ ಕೂರಿಸು ಬನ್ನಿ.
ಹಾಂ, ಜೊತೆಲ್ಲ ಬನ್ನಿ. ಬರ್ರೋ.
ಅಲ್ಲಿ ಜನ ಇದ್ರೆ ಸ್ವಲ್ಪ ಹೆದರ್ಕೊಳ್ಳುತ್ತೆ. ಇಲ್ಲಿ ಕುತ್ಕೊಳ್ಳಿ ಸರ್, ಇಲ್ಲಿ ಬನ್ನಿ.
ಓಕೆ, ಕೂತ್ಕೊಳೋದಾ?
ಕಾಲ್ ಮೇಲ.
ಇದೆಯಾ?
ಇಲ್ಲ ಇಲ್ಲ,
ನೋಡಿದೆ ನೋಡಿದೆ. ವಾ ವಾ ವಾ, ಬಂದ್ರು ಬಂದ್ರು ಬಂದ್ರು. ವಾ ವಾ ವಾ, ಇಲ್ಲೇ ಸ್ನೇಹಿತರು ನೋಡಿ, ಬಂದು ಸೂರ್ಯಕಾಂತಿ ಬೀಜ ತಿಂತಾ ಇದೆ. ಇಲ್ಲೇ ಇದೆ, ಬಾರೋ ನೀನು. ವಾವ್, ನೋಡಿ ಈಗ ಬ್ಯೂಟಿ <laughs> ತಲೆ ಮೇಲೆ ಬಂದು ಕುತ್ಕೊಂಡು <laughs> ಕ್ಯೂಟ್. ಏ ಇಲ್ಲ, ತಿರ್ಗಿ ಆ ಸಿಪ್ಪೆ ಎಷ್ಟು ಚೆನ್ನಾಗಿ ಬಿಡ್ಸ್ಕೊಳೋದು ನೋಡಿ ಅದು.
ಹೌದು ಹೌದು ಹೌದು.
ಹಾಂ, ಕ್ಯೂಟ್, ಸಾಕಾಗಿದೆ. ಸೊ ಸ್ನೇಹಿತರೆ, ನನಗಂತೂ ಇಲ್ಲಿ ಬಂದು ತುಂಬಾ ರಿಫ್ರೆಶ್ಮೆಂಟ್ ಅನಿಸ್ತು. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you, thank you so much sir, ಎಲ್ಲ information ತಿಳಿಸ್ಕೊಟ್ಟಿದ್ದಕ್ಕೆ.
ಸರಿ, yes sir, thank you so much. Yes yes yes. So ಬನ್ನಿ, ಎಲ್ಲ ಫ್ಯಾಮಿಲಿ ಜೊತೆ ಬನ್ನಿ, ಫ್ರೆಂಡ್ ಸರ್ಕಲನ್ನು ಕರ್ಕೊಂಡು ಬನ್ನಿ, ಮಕ್ಕಳಿಗೆ ತುಂಬ ಎಂಜಾಯ್ಮೆಂಟ್ ಆಗುತ್ತೆ ಇಲ್ಲಿ ಬಂದರೆ.
Thank you,
ಎಜುಕೇಟ್ ಕೂಡ ಮಾಡ್ತವೆ, ಎಲ್ಲ ನಮ್ಮ ಫಿಲ್ಟರ್ಸ್ ಕೂಡ ಕೊಡ್ತವೆ. Yes sir, thank you.
thank you so much sir.